ನೋಡಪ್ಪ, ನನ್ನ ಅಂತಕಂತ್ರು ಒಂದ್ ರೂಪಾಯಿ ಇಲ್ಲ. ರೊಕ್ಕ ಕೇಳ್ಕೊಂಡ್ ನನ್ ಸನ್ಯಾಕ್ ಬರಕ್ ಹೋಗ್ಬೇಡ, ರೊಕ್ಕ ಇಲ್ಲ ನನ್ ಕಡೆ.
ಅಲ್ಲಿ ಮತ್ ನಿನ್ನೆ ದುಡ್ದಿದ್ದ ಏನ್ ಮಾಡಿದಿ?
ಬಡ್ಡಿ ಯಾರ್ ಕಟ್ತಾರ? ಆ ಬಡ್ಡಿ ಒಂದ್ ಸಂಬಂಧ ಎತ್ತಿಟ್ಟಿನ, ಅದ್ರಾಗ ಕೈ ಹಾಕಕ್ ಹೋಗ್ಬೇಡ ನೀ.
ಅವ್ನ್ ನಾಳೆ ಕೊಡು ನನ್ ತಗೋ, ಏನ್ರ ಹೇಳು ನಾಳೆ ಕೊಡು ನನ್.
ಹ್ಮ್ ಅವೇನ್ ನೀನ್ ನೋಡು, ನಾಳೆ ಕೊಡುನು ನಾಡ್ ಕೊಡುನು ಅನ್ನಕ ಬಂದ್ ನಿಂದಿರ್ತಾರ ಅವ್ರ ಅಂಗಡಿ ಮುಂದ.
ಈಗ ಹಂಗ ಮಾಡ್ಬೇಡ, ನಾವು ಶಾಣೆ ಅಂತ. ಒಂದ್ ಐವತ್ತು
ನನ್ನ ಅಂತಕ್ ರೊಕ್ಕ ಇಲ್ಲ, ರೊಕ್ಕ ಕೇಳ್ಬೇಡ.
ಐವತ್ತು ರೂಪಾಯಿಲಿ
ಒಂದ್ ರೂಪಾಯಿನೂ ಇಲ್ಲ. ಬಡ್ಡಿ ಕಟ್ಬೇಕ್, ರೇಷನ್ ತಂದ್ ಹಾಕ್ಬೇಕ್, ಎಲ್ಲಾ ನಾ ಒಬ್ಬೇಕ್ನ ಮಾಡ್ಬೇಕು. ಮತ್ ಐವತ್ ರೂಪಾಯಿ ಬೇಕಂತ ಇವಂಗ.
ಇವ ಇಪ್ಪತ್ತರ ಕೊಡ ಹೋಲಿ.
ಒಂದ್ ರೂಪಾಯಿ ಇಲ್ಲ ಅಂತ ಹೇಳಾಕತ್ತೀನ, ಇಪ್ಪತ್ ರೂಪಾಯಿ ಎಲ್ಲಿಂದ ತರ್ಲಿ ನಿನಗ?
ಮೆಣಸಿನ್ಕಾಯಿ ತಿರುಗಿಸಿದ್ದು ವೇಸ್ಟ್ ಆತು.
ಸರ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ. ಹೆಂಗ್ ಬಿಸ್ನೆಸ್ ಚಂದ ನಡೆದ?
ಒಂದ್ ಲೆಕ್ಕಕ್ ನಡ್ದೈತ್ರಿ, ಅತ್ತಾಗ ಹೇಳ್ಕೊಳ್ಳೋ ಹಂಗೂನು ಇಲ್ಲ, ಇತ್ತಾಗ ಬಿಡೋ ಹಂಗೂನು ಇಲ್ಲ, ಹಂಗ್ ನಡ್ದೈತ್ರಿ.
ಆದ್ರೂ ಭಾಳ ಶ್ರಮ ಪಡ್ತೀವ. ಇರ್ಲಿ, ಕುಡಿದ್ ಬಿಟ್ಟಾನಿಲ್ಲ ನಿನ್ನ ಗಂಡ?
ಅಯ್ಯೋ, ಅವಂದ್ ಏನ್ ಕೇಳ್ತೀರಿ, ಇತ್ತಿತ್ಲಾಗಂತ್ರ ಹೆಂಗ್ ಕುಡಿಯಾಕತ್ತಾನಂದ್ರ ಮುಂಜಾನೆ ಎದ್ದ ಕಲೆನ ಶುರು ಮಾಡ್ತಾನ. ಹಗಲ್ ಯಾವ್ದು ರಾತ್ರಿ ಯಾವ್ದು ಅನ್ನೋದ ಮರ್ತ್ ಬಿಟ್ಟಾನ ಆಸಾಮಿ.
ಅವ್ನ್ ಹೇಳಿ ಹೇಳಿ ಸಾಕಾತ್ವ. ಇರ್ಲಿ, ಯಾವಾಗ ಸುಧಾರ್ಸ್ತಾನ ಸುಧಾರ್ಸ್ಬಾರ್ದು, ಮತ್ತೇನ್ ಮಾಡ್ಬೇಕು?
ನಾನ್ ಹಣೆ ಬರ್ದಾಗ ಹೆಂಗ್ ಬರ್ದೈತ್ ಹಂಗ ಆಗತ್ರಿ. ಅದ್ರ ಸಂಬಂಧ ನಾನ ಬಂದ್ ಮುಂಜಾನೆ ಅಂಗಡಿಗೆ ನಿಂತ್ ಬಿಡಾತೀನಿ.
ಒಂದು ಕ್ವಾರ್ಟರ್
ಬರ್ರಿ, ಊಟ ಮಾಡ್ ಬರ್ರಿ.
ಬೇಡ ಬೇಡವಾ, ಈಗ ಆಗೈತಿ, ಹಂಗ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಇರ್ಲಿ, ನಿನ್ ಕೆಲಸ ನೀ ಮಾಡ್ಕೋ.
ಅಲ್ಲ, ಒಂದ್ ಸ್ವಲ್ಪ ಎಗ್ ರೈಸ್ ತಿಂದಾರ ಹೋಗಲ್ಲ.
ಬೇಡ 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 ಬೇಡ, ಮತ್ ಬರ್ತೀನ.
ಪಾರ್ಸಲ್ ಯಾರು ಕೊಡ್ಲೇನ್ರಿ?
ಇಲ್ಲ ಇಲ್ಲ, ಬೇಡ ಬೇಡ ಬೇಡ, ಬರ್ತೀನ.
ಹಾ ರೀ. ಹೋಗೋ ಇದ್ರ ಮಂಜಾಳ ಹೋಗ್ಲಿ, ಇಲ್ಲಿಟ್ರು ರೊಕ್ಕನ ಬಿಟ್ಟಲ್ಲ ಇವ ಹೊತ್ತ ಬಿಟ್ಟಾನ. ಅಲ್ಲ, ನಾ ಬಡ್ಡಿ ಹೆಂಗ್ ಕಟ್ಲಿ, ರೇಷನ್ ಹೆಂಗ್ ತಂದ್ ಹಾಕ್ಲಿ? ಗಲ್ಲೆದಾಗಿಟ್ರು ಬಿಡಂಗಿಲ್ಲ, ಮನ್ಯಾಗಿಟ್ರು ಬಿಡಂಗಿಲ್ಲ. ಸಾಕ್ ಸಾಕಾಗ್ ಹೋತಪ್ಪ ನನಗ್ ಇಂತ ಗಂಡನ್ ಕಟ್ಕೊಂಡು. ಭಗವಂತ, ಯಾ ಜನ್ಮದಾಗ ಏನ್ ಪಾಪ ಮಾಡಿದ್ನೇನೋ, ಇವನ್ ತಂದ್ ಗಂಟ್ ಹಾಕಿಯಲ್ಲಪ್ಪ ನನಗ. ಬಡ್ಡಿದವ್ ಬಂದ್ರ ನಾ ಏನ್ ಹೇಳ ಅವಂಗೀಗ?
ಅಲ್ಲ, ಇಂಥ ಚಂದ ಮನಿ, ಇಂಥ ದೊಡ್ಡ ಮನಿ ಬಂದು ಮಹಾರಾಣಿಯಾಗ ಅಂತಂದ್ರೆ ಅದು ಬಿಟ್ಬಿಟ್ಟು ಅವ ಯಾವ ಕುಡ್ಕೊಂಡು ಜೋಡಿ ಆ ಕುಡ್ಕನ್ ಕಟ್ಕೊಂಡು ಎಗ್ ರೈಸ್ ಮಾಡ್ಕೊಂಡು ಕೂತಾಳಕಿ. ಅಲ್ಲ, ನಮ್ಮವ್ರಿಗೆ ಚಲೋದು ಹೇಳಿದ್ರೆ ಯಾವುದು ಬೇಡ, ಎಲ್ಲ ಬರೇ ಮತ್ತೆ ಕೆಟ್ಟದ್ದು. ಅಲ್ಲ, ನಾ ಏನು ಹೇಳಿದ್ನಿ, ಇಂಥ ದೊಡ್ಡ ಮನೆಗೆ ಬಂದ ನೀ ಕೈಯ ಕೆಲಸಕ್ಕೆ ಇಟ್ಕೊಳ್ಳ ಅಂತಂದ್ರೆ ತಾನೇ ಇನ್ನೊಬ್ರಿಗೆ ಕೆಲಸಕ್ಕೆ ಹಾಕೊಂಟಾಳ. ಅಲ್ಲ, ಹಣೆ ಬರ ಚೇಂಜ್ ಮಾಡ್ತೀನಿ ಅಂದ್ರೂ ಕೇಳಂಗಿಲ್ಲ ಆಕಿ. ಏನು ಮಾಡೋದು? ಇಂಥ ಬಂಗ್ಲಾ, ಇಂಥ ಬಂಗ್ಲಾ ಒಳಗೆ ಆರಾಮಾಗಿರ ಮಂಜಿ ಬಾರ ಮಂಜಮ್ಮ ಅಂತಂದ್ರೆ ಆಹಾ, ಆಗ ಮಂಜವ್ ಬರ ಹಂಗೆ ಇಲ್ಲ. ಹೋಲ್ ಬಿಡೆ, ಬಟ್ ಆದ್ರೆ ಬಿಡಬಾರ್ದು. ಯಾಕಂದ್ರೆ ಅಕ್ಕಿ ಬಿಡ್ತೀನಿ ಅಂದರೂ ನಾವು ಬಿಡಬಾರ್ದು. ಒಂದು ಸ್ವಲ್ಪ ಹಠ ಜಾಸ್ತಿ ಮಾಡ್ತಾಳೆ, ಒಂಚೂರು ಹಂಗೆ ಬಡ್ಡಿ ರೊಕ್ಕ ಏರ್ಸಿ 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 ಆಮೇಲೆ ಅಕ್ಕಿ ಬುಟ್ಟಿಗೆ ಹಾಕೊಂಡ್ರೆ ತಾನೇ ಜಕ್ಕಸ್ ಬರ್ತಾಳೆ, ಬಂದು ಈ ಮನ್ಯಾಗ ಇರ್ತಾಳೆ. ಇದು ಗ್ಯಾರಂಟಿ. ಬರೋ ತನಕ ನಾ ಬಿಡ್ಬೇಕಲ್ಲ, ಅವನ್ನ ಬಿಡಂಗೇ ಇಲ್ಲ. ಆ ಮಂಜವ್ವ ನನ್ನ ಮನೆಗೆ ಬರಬೇಕು, ಈ ಮನ್ಯಾಗ ಇರಬೇಕು. ಅಲ್ಲಿ ತನಕ ನಂದು ಹಠನ. ಆಕೆ ಹೆಂಗೆ ಹಠ ಮಾಡ್ತಾಳೆ, ನಂದು ಹಂಗೆ ಹಠನ. ಆತು.
ಏ ಬಶಾ ಬಶಾ, ಏ ಬಶಾ, ಏ ಹೇಳ ಮೇಲೆ, ಹೇಳ ಹೇಳ, ಏನಿದೆ ನಿನ್ನ ಆಕಾರ?
ಹ್ಮ್ ಹಾ ಮಾಸ್ತರ ಸಾಲಿ ಕಲ್ಸಿದ ಗುರುಗಳ್ರಿಪ್ಪ, ನಿಮ್ಮ ಆಶೀರ್ವಾದ ಇರ್ಬೇಕು ನಮ್ಗೆ.
ಏ ಅದಿರ್ಲಿ ಅದಿರ್ಲಿ, ಐದ್ ನಮ್ಮ ಆಶೀರ್ವಾದ ಯಾವಾಗ್ಲೂ ಇರ್ತೈತಿ. ಏನಿದೆ ನಿನ್ನ ಆಕಾರ?
ಸ್ವಲ್ಪ ಆಗ ಟೆನ್ಷನ್ ಆಗೈತ್ರಿ, ಒಂದ ವಾಟರ್ ಹೊಡೆದು ಸುಮ್ಮ ಇದು ಮಾಡುದು.
ಹ
ಬರ್ರಿ ನೀವ ನೈಂಟಿ ಹೊಡಿ ನೋಡ್ರಿ.
ಏ ಯಾರಿಗ್ ಮಾತಾಡಕತ್ತೀನಿ?
ನೀವ ರೀ ಗುರುಗಳ.
ಏ ಏನ್ ಮಾತಾಡ್ತಿ, ಬುದ್ಧಿಗಿದೈತಿಲ್ಲ ನಿನಗ?
ಬುದ್ಧಿ ಕಡಿಮೆ ಐತ್ರಿ. ನೀವ್ ಯಾರ ಸಾಲ ಆಗದ್ರಿ ಹೇಳ್ರಿ, ಮತ್ ಕಲ್ಸು ಅಂತ ಅಂತ ಕಲ್ಕೋತೇನ್ರಿ ನಾ.
ಅಲ್ಲೋ ನಿನ್ ಏನ್ ನೋಡಿದ್ರ ಪಾಪ ಅದಲ್ಲಿ ಒದ್ದಾಡ್ತೈತಿ, ಕೆಲಸ ಮಾಡ್ತೈತಿ. ನೀ ನೋಡಿದ್ರ ಕುಡ್ದು ಬೀಳ್ತಿದಿ. ಆ ನೀನು ಒಂದ್ ಸ್ವಲ್ಪ ಆಕಿಗೆ ಹೆಲ್ಪ್ ಮಾಡಿದ್ರ ನಿಮ್ ಬಾಳೆನ ಚಲೋ ಆಗೋದಿಲ್ಲನ? ಅದು ಬಿಟ್ಕಟ್ಟು ಬಂದು ಈ ನಮೂನಿ ಕುಡ್ ಕುಡ್ದು ಬಿದ್ರ ಏನು ಸಾಧಿಸ್ತೀನಿ?
ಮಾಸ್ತರ, ಯೋಗಿ ಪಡೆದಿದ್ದು ಯೋಗಿಗೆ, ಜೋಗಿ ಪಡೆದಿದ್ದು ಜೋಗಿಗೆ.
ಹಾ ಹಾ
ದೇವ್ರು ಅಕ್ಕಿ ಹಣೆ ಬರ್ದಾಗ ದುಡಿಯೋದು ಬರ್ದಾನ, ನನ್ನ ಹಣೆ ಬರ್ದಾಗ ಕುಡಿಯೋದು ಬರ್ದಾನ. ಹಿಂಗಾಗಿ ನಮ್ಮ ಫುಲ್ ಟೈಮ್ ಡ್ಯೂಟಿ ಏನೇ ಇದ್ರು ಓನ್ಲಿ ಫಾರ್ ಡ್ರಿಂಕ್. ಕುಡಿಬೇಕು, ಮಜಾ ಮಾಡ್ಬೇಕು, ಇಡೀ ಜಗತ್ತನ್ನ ಮರಿಬೇಕು, ಮಲಗಬೇಕು ಅಷ್ಟ.
ಏ ಬರೀ ಕುಡ್ದು ಕುಡ್ದು ಮಲಗಿದ್ರ ಏನ್ ಮನಿನ ಚಿಂತೆ ಈಗ ಹೋಗ್ತಿತ್ತಾನೆ? ಬಡ ಹುಚ್ಚ ಹೋಗ್ ಚಂದಾಗಿ ಹೆಂಡತಿ ಜೊತೆಗೆ ಬಾಳೆ ಮಾಡೋದ್ ಕಲಿ.
ಮಾಸ್ತರ,
ಹಾ
ಮಂದಿ ಅಡ್ಡಾಡತೈತಿ ಓಣ್ಯಾಗ.
ಹಾ
ನನಗ ನೀವು ಇಲ್ಲಿ ಕುಂದ್ರಸ್ಕೊಂಡು ಬುದ್ಧಿ ಹೇಳಿದ್ರ ನನಗೂ ಅಸಹ್ಯ, ಕುಡಕ್ ಸೊಳ ಮಗ ಬುದ್ಧಿ ಹೇಳ್ತಾನಲ್ಲ ಅಂತ ನಿಮಗೂ ಅಸಹ್ಯ.
ಹ್ಮ್
ನಡೀರಿ ಒಳಗ ಟೇಬಲ್ನಾಗ ಕುಂತ್ಕೊಂಡು ಒಂದು ನೈಂಟಿ ನೈಂಟಿ ಹಾಕು ಅಂತ ಅಲ್ಲೇ ಕುಡಿನಂತ ನಡ್ರಿ, ಮಾತಾಡೋಣಂತ ಬರ್ರಿ.
ಗೋ ಮರ, ನಿನಗ್ ಬುದ್ಧಿ ಹೇಳೋದು ನನಗೇನು ಬಂದೈತಿ ಅಂತ?
ಫಾಲ್ತು ಫಿಲಾಸಫಿ ಬ್ಯಾಡ್ರಿ ನಮ್.
ಏ ಒಂದ್ಸರಿ ಏ ಬ್ಯಾ ಏ ಬ್ಯಾಡ್ ಸರಿ ನೀ ಏ ಬ್ಯಾಡ
ನಡ್ರಿ ಬರ್ರಿ ಮಾಸ್ತರ, ಬರ್ರಿ ಹೇಳ್ತೇನೆ ಬರ್ರಿ, ಬಂದ್ರ ಬರ್ರಿ, ನಾ ಕುಡಿಸ್ತೇನೆ ಬರ್ರಿ ಮಾಸ್ತರ, ನಾ ಕುಡಿಸ್ತೇನೆ ಬರ್ರಿ.
ಏ ಬಿಡ, ಒಳ್ಳೆ ಸಹವಾಸ ಆಗ್ತದ ಅದ ನೀನ್. ಯಪ್ಪ ಯಾರು ನೋಡ್ಲಿಲ್ಲ, ಪುಣ್ಯಕ್ ಮಾಸ್ತರ್ನ ಕುಡಿಯಾಕ ಹೋಗ್ಯಾನ ಅಂತ ತಿಳ್ಕೊಂಡಿದ್ರು ಗತಿ ಏನಾಗ್ತಿತ್ತು? ಛೇ, ಇವಂಗ್ ಹೇಳೋದು ಒಂದ, ಬೋರ್ಗಲ್ ಮೇಲೆ ನೀರ್ ಸುರಿಯೋದು ಒಂದ. ಪಾಪ ಅವನ ಹೆಂಡತಿ ಹಣೆ ಬಾರ ದುಡ್ಡು ದುಡ್ದ ಸಾಲಿದ್ರ ನಾವು ಏನು?
ನೈಂಟಿ ಚಾರ್ಜ್ ಕೊಡಪ್ಪ. ಕೊಡ್ತೇನಪ್ಪ, ಎಲ್ಲಿ ಹೋಗೋದಲ್ಲ ಹೋಗಿ ಕೊಡ್ತೇನೆ ಅಮ್ರ, ಕೊಡ್ತೇನೆ.
ಅಣ್ಣ, ಇನ್ನೊಂದು ನೈಂಟಿ ಚಾಯ್ಸ್
ರೊಕ್ಕ
ಕೊಡ್ತೇನೆ, ಕೊಡು ಅಣ್ಣ, ನಾಳೆ ಕೊಡ್ತೇನೆ.
ಫಸ್ಟ್ ರೊಕ್ಕ, ಆಮೇಲೆ ಮಾಲ.
ಅಣ್ಣ, ಬೆಳಕ್ ಹಾರಿದ್ರೆ ಇಲ್ಲೇ ಇರ್ತೇನೆ ನಾನು, ಎಲ್ಲಿ ಓಡ್ ಹೋಗುದಿಲ್ಲ. ಒಂದ್ ನೈಂಟಿ ಕೊಡ್ರಪ್ಪ.
ಬೆಳಗ್ಗೆ ಹರಿದ್ರ ಆತ, ರಾತ್ರಿ ಆಗುತ್ತೆ. ಫಸ್ಟ್ ರೊಕ್ಕ ಇಡ್ಬೇಕು, ಆಮೇಲೆ ಮಾಲ.
ಮನುಷ್ಯ ಕಿಮ್ಮತ್ತ ಇಲ್ಲ.
ಫಸ್ಟ್ ರೊಕ್ಕ. ಈಗ ನೀವು ಕುಡ್ದು ಕುಡ್ದು ಕುಡಿದ ಮುಂಚೆಗೆ ಒಂಥರ ಇರ್ತೀರಿ, ಕುಡ್ದಾದ್ಮೇಲೆ ಒಂಥರ ಇರ್ತೀರಿ ನೀವು.
ರೊಕ್ಕ ಅಂತೂ ಹತ್ತು ಪೈಸೆ.
ಸಾಕ, ಈಗ ಬಾಳ ಆಗೈತಿ, ನಡಿ ನೀನ್ ಮನಿಗೆ.
ನೈಂಟಿ ಹೊಡೆದ್ನಂದ್ರೆ ಸುಮ್ಮ ಮನೆಗೆ ಹೋಗಿ ಊಟ ಮಾಡಿ ಮಕ್ಕೊಂಡ್ಬಿಡ್ತಾನ ನಾನು.
ಏ ಯಾವಿಲ್ಲ ಅಲ್ಲಿ.
ನೈಂಟಿ ಕೊಡು, ನೈಂಟಿ ಕೊಡೋಣ.
ಬರಂಗಿಲ್ಲ, ಬರಂಗಿಲ್ಲಣ್ಣ.
ಅಲ್ರು, ಎಲ್ಲಾ ರೊಕ್ಕ ತಗೊಂಬಂದು ನಿಮ್ ಬಾರ್ನಾಗ ಇಟ್ಟನ. ಒಂದು ನೈಂಟಿ ಸೆರೆ ಕೊಡಾಕ ಎಷ್ಟು ಇದು ಮಾಡ್ತೀರ ನೀವು?
ಏನ್ ಪುಕ್ಸೆಟ್ ಏನ್ ಕೊಟ್ಟಿಲ್ಲ, ಮಾಲ್ ತಗೊಂಡಿದ್ಕ ಕೊಟ್ಟಿ ರೊಕ್ಕ.
ಹ್ಞೂ ಅಣ್ಣ, ಮಾಲ್ ಕೊಡ, ನಾಳೆ ಕೊಡ್ತೇನಣ್ಣ, ನಾಳೆ ಕೊಡ್ತೇನೆ,
ಮತ್ತೆ ಹಿಂಗ ಹತ್ ಹಜಾರ್ ಮಂದಿ ನೋಡಿ ನಾವು ಕೊಡ್ದೆ ಕೊಡ್ದೆ ಅಂತ ಹೇಳಿ ಒಬ್ರು ಹೊಳ್ಳಿ ಬಂದ್ ಕೊಡಂಗಿಲ್ಲ ರೊಕ್ಕ.
ಕೊಡ್ತೇನೆ ಅಣ್ಣ. ನಾನ್ ನನ್ನ ಮೇಲೆ ಗ್ಯಾರಂಟಿ ಇತ್ತಿಲ್ಲ ಅಣ್ಣ. ನೈಂಟಿ ಕೊಡ ಸಾಕು
ಫಸ್ಟ್ ರೊಕ್ಕ ಇಡ.
ಅಣ್ಣ. ರೊಕ್ಕ ಇಲ್ಲ ಅಣ್ಣ, ನಾಳೆ ಕೊಡ್ತೇನೆ. ಬೇಕಾರ ಈ ಅಂಗಿ ಇಲ್ಲಿ ಒತ್ತಿ ಇಟ್ಕೋ,
ಆಗಲೇ ಹೇಳಿಲ್ಲ ನಿಂಗ, ಇಂತ ಹಜಾರ್ ಮಂದಿ ನೋಡೇನ ಅಂತ ಹೇಳಾನೆ.
ಈ ಅಂಗಿ ಒತ್ತಿ ಇಟ್ಕೋ, ನಾಳೆ ಬಂದು ರೊಕ್ಕ ಕೊಟ್ಟು ಬಿಡ್ಸ್ಕೊಂಡಕ್ಕಾರೆ ನೈಂಟಿ ಸೆರೆ ಕೊಡು
ನೀನು ಬೇಡ, ನೀನ್ ಹಂಗಿನೂ ಬೇಡ, ರೊಕ್ಕ ಇಡ ಮೊದ್ಲ, ರೊಕ್ಕ ಇಡ ಮಾತಾಡ ನೀನ್.
ಅಣ್ಣ. ಕೊಡ್ತೇನೆ ಅಣ್ಣ, ಕೊಡ್ತೇನೆ, ಎಲ್ಲಕ್ಕದ್ ಕೊಡ್ತೇನಣ್ಣ.
ಪುಸ್ತಕ ಹೊರಾಗ್ಲಿ ಅವನ. ಏ ನಾರಾಯಣ ಎಲ್ಲ ಕರೀಲ್ಲ ಅವನ.
ಏ ಅಣ್ಣ, ನೈಂಟಿನು ಅಣ್ಣ, ಅಣ್ಣ ನೈಂಟಿ.
ಹೊರಾಗ್ರಿ ಹೊರಾಗ್ರಿ ಅವ್ಗ.
ಏ ಅಲ್ಲ ಅಣ್ಣ, ನೈಂಟಿ ಅಣ್ಣ.
ಬಂದೈತೆ ಹೋಗಪ್ಪ, ಕೊಡ್ದ ಕೊಡ್ದ ಅಂತ ಹೇಳಿ ಎಷ್ಟ್ ಮಂದಿ ನೋಡಿಲ್ಲ ಹಂಗ.
ಏ ತಾರು ನೈಂಟಿ ಅಷ್ಟು ಹೊಡ್ತೀನಿ.
ಮುಂಜಾನೆ ಬಂದ್ ತಲಿ ತಗೊಂಡು ನಿಂತು ಬಿಡ್ತಾರ.
ಏನ್ಮಾ ಮಂಜವ್ವ, ಸಂಜಿನ ಬಾ ಅಂದಿದ್ದಿ, ಬಂದಿನಿ, ಬಡ್ಡಿ ರೊಕ್ಕ ಕೊಟ್.
ಸರ, ನಾ ನಿಮಗಂತನ ರೊಕ್ಕ ಎತ್ತಿಟ್ಟಿದ್ದೀನ್ರಿ ಬಡ್ಡಿ ಕಟ್ಬೇಕಂತೇಳಿ.
ಹಾ,
ಆ ಬೇಬರ್ಸ್ ನನ್ ಗಂಡ ಬಂದು ತಗೊಂಡ್ ಹೋಗ್ಬಿಟ್ಟೈತಿ.
ಇದ ನಾಟಕ ನೀ ಮಾಡ. ನಾನ್ ನಿಂಗೆ ಹೇಳಿನಿಲ್ಲ ಮುಂಜಾನೆ, ಆ ಕುಡುಕ ಗಂಡನ್ ಬಿಡು, ನನ್ ಜೋಡಿ ಬಾ ಅಂತ. ಆದ್ರೂ ಕೇಳಂಗಿಲ್ಲ ನೀ. ಬರೇ ಅವ್ನ ನೆಪ ಹೇಳ್ಕೊಂಡ್ ಹೇಳ್ಕೊಂಡ್ ನಂಗೆ ಬಡ್ಡಿ ರೊಕ್ಕ ಕೊಟ್ಟಿಲ್ಲ ಅಂದ್ರ ಇಲ್ಲಿ ಯಾರು ಕೊಡ್ತಾರ ರೊಕ್ಕ? ಅಲ್ಲಿ ಕೊಡ್ಬೇಕೋ ಬೇಡ ನೀ?
ನಾ ಕೊಡ್ತೀನ್ರಿ, ನಾಳೆ ಒಂದಿನ ಟೈಮ್ ಕೊಟ್ಬಿಡ್ರಿ ನಂಗ. ಮುಂಜಾ
ನಂಗ ಹಂಗೆಲ್ಲ ಟೈಮ್ ಕೊಡಕ್ಕಾಗಲ್ಲ. ಇವತ್ತು ಮುಂಜಾನೆ ಬಂದಾಗ ಏನಂದಿದ್ದಿ, ಈಗ ಸಂಜೆನಾಗ ಕೊಡ್ತೀನಿ ಅಂದಿ. ಸಂಜೆನಾ ಬಂದ್ರ ನಾಳೆ ಬಾತಿ, ನಾಳೆ ಬಂದ್ರ ನಾಡ್ದು ಬಾತಿ. ನೀ ಕೊಡು ಒಂದ್ ಎರಡ್ನೂರ ಐನೂರು ರೂಪಾಯಿ ಬಡ್ಡಿಗೆ ನಾ ಬರೇ ಇಲ್ಲಿ ಅಡ್ಡಾಡ್ಕೋತೀನಿ, ನಮ್ಗೆ ಬೇರೆ ಕೆಲ್ಸ ಇಲ್ಲ.
ನಾಳೆ ಖಂಡಿತ ಕೊಡ್ತೀನ್ರಿ ಸರ, ನಾಳೆ ಒಟ್ಟ ಮಿಸ್ ಮಾಡಂಗಿಲ್ರಿ.
ನಾಳೆ ಒಂದು ದಿನ ಟೈಮ್ ಕೊಡ್ತೇನೆ, ಅಷ್ಟ್ರೊಳಗ ನೀ ನನಗ್ ಕರೆಕ್ಟ್ ಬಡ್ಡಿ ಕೊಡ್ಬೇಕು.
ಹಾ, ನಾ.
ಇಲ್ಲ ಅಂದ್ರ ನೀ ಇಲ್ಲಿ ಇರಂಗಿಲ್ಲ, ನಮ್ಮ ಮನ್ಯಾಗ ಇರ್ಬೇಕು. ಅರ್ಥ ಆಯ್ತಿಲ್ಲ?